ನಮ್ಮ ತಂದೆಯವ್ರದ್ದು ಬರ್ತಡೇ ಇರೋದು ಆಗಸ್ಟ್ ಹದಿನೈದು, ಹದಿನಾರು ಸಾರಿ. ಅದನ್ನು ಫಂಕ್ಷನ್ ಎಲ್ಲ ಮನೇಲಿ ಕಾರ್ಯಕ್ರಮ ಪೂಜೆಗಳೆಲ್ಲ ಅವತ್ತು ಫಿನಿಶ್ ಮಾಡಿ ಮೂವತ್ತೊಂದನೇ ತಾರೀಕು ಎಕ್ಸಿಬಿಷನ್ ಗ್ರೌಂಡ್, ಆ ಅರಮನೆ, ಮೈಸೂರು ಅರಮನೆ ಎದುರುಗಡೆ ಇರೋಂಥ ಎಕ್ಸಿಬಿಷನ್ ಗ್ರೌಂಡಲ್ಲಿ ಹನ್ನೊಂದುವರೆಗೆ ಫಂಕ್ಷನ್ ಮಾಡ್ತಾ ಇದ್ದೀವಿ. ನಮಗೊಂದು ಪುಣ್ಯ ಅಂತ ತಿಳ್ಕೊಬೋದು. ಅವ್ರದ್ದೊಂದು ಎಂಬತ್ತನೇ ವರ್ಷದ ಬರ್ತಡೇನ ಸಿ ಎಮ್ ಬರ್ತಾ ಇದ್ದಾರೆ, ಡೆಪ್ಟಿ ಸಿ ಎಮ್ಮು, ಮತ್ತು ನಮ್ಮ ಚಿತ್ರರಂಗದವರು ಅನೇ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಬರ್ತಾರೆ. ಸುದೀಪ್ ಅವರು, ಶಿವರಾಜ್ ಕುಮಾರು, ಡಾಲಿ ಧನಂಜಯ್, ಯುವರಾಜ್ ಕುಮಾರು ಅಂಡ್ ಅನೇಕ ಕಲಾವಿದರು, ಟೆಕ್ನಿಷಿಯನ್ಸು, ಪ್ರೊಡ್ಯೂಸರ್ಸು ಎಲ್ಲ ಬರ್ತಾ ಇದ್ದಾರೆ. ನಾನಿವತ್ತು ಈ ಪ್ರೆಸ್ ಮೂಲಕ ನಿಮ್ಮ ಸಹಾಯ ಇಲ್ಲದೆ ನಾವು ಏನು ಮಾಡೋದಕ್ಕಾಗೋದಿಲ್ಲ. ನಮ್ಮ ಬಂಧು ಮಿತ್ರರು ಮತ್ತು ನಮ್ಮ ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಪ್ರೊಡ್ಯೂಸರ್ಸ್ಗೂ ಮತ್ತು ಎಲ್ಲ ನಮ್ಮ ಸಿನಿಮಾ ಪ್ರೇಮಿಗಳಿಗೂ ನಿಮ್ಮ ಮೂಲಕ ಮತ್ತು ನಿಮಗೆ ಇನ್ವೈಟ್ ಮಾಡೋದಕ್ಕೆ ಈ ಪ್ರೆಸ್ ಮೀಟನ್ನು ಕರಿತಾ ಇದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ ನನ್ನ ತಂಗಿ ಹೇಳ್ತಾರೆ ನಮ್ಮ ತಂದೆ ಬಗ್ಗೆ. ಆಲ್ಮೋಸ್ಟ್ ಆಲ್ ಒಂದು ಎಂಟು ಕ್ಯಾಬಿನೆಟ್ ಮಿನಿಸ್ಟ್ರು ಬರ್ತಾರೆ ಚೀಫ್ ಗೆಸ್ಟ್ ಆಗಿ. ಆಮೇಲೆ ಡೆಪ್ಟಿ ಸಿ ಎಮ್ ಮತ್ತು ಸಿದ್ ಚೀಫ್ ಮಿನಿಸ್ಟ್ರು ಮತ್ತು ನಮ್ಮ ಸಿನಿಮಾದವರು ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲ ಬರ್ತಾರೆ. ಸೊ ನೀವು ಬರಬೇಕು. ಈ ಪ್ರೆಸ್ ಮೀಟ್ಗಿಂತ ಹೆಚ್ಚಾಗಿ ಎಲ್ಲ ಇಲ್ಲೇ ಇದ್ದೀರಿ, ನಿಮಗೆ ಫಸ್ಟು ಕರಿತೀನಿ. ಯಾಕೆಂದರೆ ನಮ್ಮ ಸಂದೇಶ್ ಕಂಬೈನ್ಸ್ ಅಂತ ಫಸ್ಟು ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿದ್ದು, ಅದಾದ ಮೇಲೆ ಸಂದೇಶ್ ಪ್ರೊಡಕ್ಷನ್ಸ್ ಅಂತ. ಈಗ ನಾನು ಅವ್ರ ತ ನಮ್ಮ ತಂದೆ ಜೊತೆ ಸೇರಿಕೊಂಡು ಈಗ ಸಣ್ಣ ಪುಟ್ಟ ಪಿಕ್ಚರ್ ಅವ್ರ ಜೊತೆನೆ ಅವರ ಆಶೀರ್ವಾದದಲ್ಲೇ ಮಾಡ್ತಾ ಇದ್ದೀನಿ. ಸುಮಾರು ಮೂವತ್ತೈದು ವರ್ಷ ಆಯಿತು ನಮ್ಮದು ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ. ಇಲ್ಲಿ ತನಕ ಒಂದು ಮೂವತ್ತ ನಾಲ್ಕು ಸಿನಿಮಾ ಅಂದ್ಕೊಂಡಿದ್ದೀನಿ. Up to Ghost and Wolf ಒಂದು, ಜಿ ಎಸ್ ಟಿ ಎಲ್ಲ ಸೇರಿದ್ರೆ ಮೂವತ್ತ್ನಾಲ್ಕು ಸಿನಿಮಾ ಆಗುತ್ತೆ. ಮೂವತ್ತ್ನಾಲ್ಕು ಸಿನಿಮಾ ಫಿನಿಶ್ ಆಗಿದೆ. ಮುಂದೆ ಹಂಗೆ ನಮ್ಮ ತಂದೆಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅವರ ಆಶೀರ್ವಾದದಲ್ಲಿ. ಮತ್ತು ಹನ್ನೊಂದುವರೆಗೆ ಇದಿದೆ ಫಂಕ್ಷನ್ನು. ಮತ್ತು ಅರ್ಜುನ್ ಜನ್ಯ ಅವ್ರದ್ದು ಕಾರ್ಯಕ್ರಮ ಇರ್ತದೆ. ಮತ್ತು ಒಂದು ಒಂದೂವರೆಗೆ ಊಟದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಒಂದು ಸುಮಾರು ಒಂದು ಐವತ್ತು ಸಾವಿರ ಜನಕ್ಕೆ ಎಕ್ಸ್ಪೆಕ್ಟೇಷನಲ್ಲಿದ್ದೀವಿ, ರೆಡಿ ಮಾಡಿದ್ದೀವಿ. ತಮ್ಮೆಲ್ಲರ ಸಹಾಯ ಮತ್ತು ನಿಮ್ಮ ಸಪೋರ್ಟ್ ಬೇಕು. ಮತ್ತು ಅವತ್ತು ದಯವಿಟ್ಟು ನೀವೆಲ್ಲರೂ ಬರಬೇಕು. ಇಲ್ಲಿ ಕೆಲವರು ಮಿಸ್ ಆಗಿರ್ಬೋದು, ಅವ್ರಿಗೂ ಕೂಡ ಇಲ್ಲಿಂದನೇ ಹೇಳ್ತಾ ಇದ್ದೀನಿ. ಆಮೇಲೆ ವೆಂಕಟೇಶ್ ಅವರು ಮತ್ತು ಅನಂತು ಅವರು ಎಲ್ಲರಿಗೂ ಇನ್ವಿಟೇಷನ್ ನಾಳೆಯಿಂದ ಶುರು ಮಾಡ್ತಾರೆ ಕೊಡೋದಕ್ಕೆ. ನಿಮಗಳಿಗೆ ನಿಮ್ಮ ಸಹಾಯ ಬೇಕು. ಅಲ್ಲಿ ನೀವುಗಳು ಪ್ರಚಾರ ಕೊಟ್ಟು ನಮ್ಮ ತಂದೆ ನಮಗೊಂದು ಭಾಗ್ಯ, ನಾವೊಂದು ಎಂಬತ್ತನೇ ವರ್ಷದ್ದು ಮಾಡ್ತಾ ಇದ್ದೀವಿ. ದೇವರಲ್ಲಿ ನೂರನೇ ವರ್ಷದ್ದು ನಮ್ಮ ತಂದೆನ ಬರ್ತಡೇ ಮಾಡ್ಕೊಳ್ಳೋಕ್ಕೆ ರಿಕ್ವೆಸ್ಟ್ ಮಾಡ್ಕೊಂತೀನಿ ನಮ್ಮ ದೇವ್ರ ಹತ್ರ. ಅವರು ನೂರು ವರ್ಷ ಇದ್ದು ನಮ್ಮ ಜೊತೆ ಇರಬೇಕು ಅನ್ನೋದೇ ನನ್ನ ಆಸೆ.
ಈ ವಿಚಾರ ನಿಮ್ಮ ತಂದೆಯವರು ಕೇಳಿದಾಗ ಈ ಸಂಭ್ರಮ ಮಾಡ್ ಮಾಡಬೇಕು ಅಂತ ಹೇಳಿದ್ರು. ಅವ್ರು ಏನು ಹೇಳಿದ್ರು?
ಹ್ಞೂ ಈ ಅವರೇನು ಹೇಳಲಿಲ್ಲ. ಅರವತ್ತನೇ ವರ್ಷದ ಒಂದು ಮಾಡಿದ್ವಿ. ಆಮೇಲೆ ಎಂಬತ್ತನೇ ವರ್ಷದ್ದು ನಮ್ಮ ತಾಯಿ ಒಂದು ಹೇಳಿದ್ರು, ಹಿಂಗೆ ಶಾಸ್ತ್ರ ಪೂಜೆ ಮಾಡಬೇಕು ಅಂತ ಅಷ್ಟೇ ಹೇಳಿದ್ದು.
ಶಾಂತ ಕನಕ ಶಾಂತಿ ಮಾಡಿ ಅಂತ ಹೇಳಿದ್ರು.
ಸೊ ಅದರಲ್ಲಿ
ಅದ್ರ ಜೊತೆಗೆ ಅವ್ರು ಇಷ್ಟು ವರ್ಷ ಸಾಧನೆ ಮಾಡಿರೋದು ನಾವು ಒಂದು ಅವ್ರ
ಆಮೇಲೆ ಅವ್ರಿಗೆ ಒಂದು ಜನದ ಜೊತೆ ಇರೋದು ಅಂದರೆ ಭಾರಿ ಇಷ್ಟ ಅವ್ರಿಗೆ. ಜನ ನೋಡ್ತಾ ಇದ್ರೆ ಈವನ್ ಈವನ್ ಟುಡೇ ಅವ್ರು ಎಂಬತ್ತು ವರ್ಷ ಆಗಿದ್ರು ಅವರು ಹೋಟ್ಲಿಗೆ ಬರ್ತಾರೆ, ಸ ಎರಡು ಗಂಟೆ ತನಕ ಇರ್ತಾರೆ, ತಿರ್ಗಾ ಸಾಯಂಕಾಲ ಬರ್ತಾರೆ, ಹೋಗ್ತಾರೆ. ವಾರದಲ್ಲಿ ಮೂರು ದಿವಸ ಬರ್ತಾರೆ. ವೆಂಕಟೇಶ್ ಅವ್ರು ಕೇಳಿ ಸಿನಿಮಾ ಅದರಲ್ಲೂ ಇರ್ತಾರೆ. ನಾನೇನು ಮಾಡಿದ್ದೀನಿ ಅದನ್ನು ಅವರೇ ನೋಡ್ತಾರೆ. ನಾನೇನು ಮಾಡಿದ್ರು ಅವ್ರಿಗೆ ಹೇಳ್ದೇನೆ ಏನೂ ಮಾಡಲ್ಲ, ಅವ್ರು ಹೇಳಿದ್ನೇ ನಾನು ಮಾಡೋದು.
ಈಗ ನಿಮ್ಮ ಎಲ್ಲ ದಾಖಲೆ ಸಿನಿಮಾ ಎಲ್ಲ ಇದೆ, ನಿಮ್ಮ ಬಹಳಷ್ಟು ದಾಖಲೆ ಸಿನಿಮಾ ಇದೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ಇರೋದ್ರಿಂದ ಅವ್ರು ನಿಮ್ಮ ಈ ಸಿನಿಮಾದ ಒಂದು ಫೋಟೋ ಎಕ್ಸಿಬಿಷನ್ ಗ್ಯಾಲರಿ ಥರ ಏನಾದ್ರು ಮಾಡ್ತಿದ್ದೀರಾ?
ಇಲ್ಲ, ಒಂದು ವೆಬ್ಸೈಟ್ ರಿಲೀಸ್ ಮಾಡ್ತಾ ಇದ್ದೀವಿ ಅವತ್ತು. ಆ ವೆಬ್ಸೈಟಲ್ಲ ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ರೈಟ್ ಫ್ರಮ್ ಮಣ್ಣಿನ ದೋಣಿ up to ghost and G S T and wolf ತನಕನೂ ಮಾಡ್ತಾ ಇದ್ದೀವಿ. ಆ ವೆಬ್ಸೈಟಲ್ಲಿ ಕಾಣೆ ಸ್ಟುಡಿಯೋಸ್ ಕೊಟ್ಟಿದ್ದೀನಿ, ಅವ್ರು ಮಾಡ್ತಾ ಇದ್ದಾರೆ.
ಸೊ ಅವ್ರ ಜೊತೆ ಫೋಟೋಸ್ ಎಲ್ಲ ತಗೊಂಡು
ಆಮೇಲೆ ನಮ್ಮ ಮಹೇಶ್ ಅವರು ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ, ಡಾಕ್ಯುಮೆಂಟ್ರಿ ಫಿಲಮ್ ಮಾಡ್ತಾ ಇದ್ದಾರೆ.
ಸಿನಿಮಾ ಸಿನಿಮಾದ ಹಾಡುಗಳ ಡ್ಯಾನ್ಸ್ ಪ್ರೋಗ್ರಾಮ್ಸು ಆ ಥರ ನಿಮಗೆಲ್ಲ ಪ್ರಾಕ್ಟೀಸ್ ಇಟ್ಕೊಂಡು ಏನಾದ್ರು ನಿಮ್ಮ ತಂದೆಯವ್ರಿಗೆ ಡೆಡಿಕೇಟ್ ಮಾಡೋದು, ಡ್ಯಾನ್ಸ್ ಪ್ರೋಗ್ರಾಮ್ಸ್ ಆ ಥರ ಏನಾದ್ರು?
ಆ್ಯಕ್ಚುಲಿ ಇಲ್ಲೇ ಡ್ಯಾನ್ಸರ್ ಇದ್ದಾರೆ, ಭರತನಾಟ್ಯ ಡ್ಯಾನ್ಸರ್ ಇವರು.
ಯಾವುದೋ ಕಾಲದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಈಗಲೂ ಅವ್ರ ಮಗಳು ಅವಳ ಮಗಳು ಸಿನಿಮಾಲಿ, ಅಯ್ಯೋ ಸಾರಿ, ಮದುವೆಲಿ ಮಾಡಿದ್ಲು ಅವಳು, ತುಂಬ ಚೆನ್ನಾಗಿ ಮಾಡಿದ್ಲು.
ಸೊ ಆ ಥರದ್ದೆಲ್ಲ ಏನಾದ್ರು
ನಮ್ಮ ತಂದೆಗೆ ಅವರು ಒಂಥರ ಆಡು ಮುಟ್ಟದ ಸೊಪ್ಪು ಇಲ್ಲ ಅಂತಾರಲ್ಲ, ಅವ್ರಿಗೆ ಎಲ್ ಅವ್ರಿಗೆ ಯಾವುದೇ ಕ್ಷೇತ್ರದಲ್ಲಾದರೂ ನಾನು ಬರ್ಬೋದಾ, ನಾನು ಮಾಡ್ಬೋದಾ, ಆ ಥರ ಅವ್ರಿಗೆ ನನ್ನ ಕೈಲಿ ಆಗುತ್ತೆ. ಈಗಲೂ ಅವರು ಎಂಬತ್ತು ಅನ್ನೋದು age is just a number. ಅವ್ರು ಈಗಲೂ ಏನಾದ್ರು ಮಾಡಬೇಕು ಅಂದರೆ ಮಾಡಲೇಬೇಕು. ನಾವು ಅವ್ರನ್ನ ಪಿಲ್ಲರ್ ಅಂತಲೇ ಇಟ್ಕೊಂಡಿರೋದು. ಇವರಾಗಲಿ ನಾನಾಗಲಿ ಯಾರು ನಮ್ಮ ಮನೇಲಿ ಈಗಲೂ ಅವ್ರ ಮಾತು, ಅವ್ರು ತಪ್ಪು ಹೇಳ್ತಿದ್ದೀರೋ ಸರಿ ಹೇಳ್ತಿದ್ದೀರೋ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ನಾವು ಅವ್ರದ್ದನ್ನೇ ಫಾಲೋ ಮಾಡೋದು. ಅಟ್ ಲಾಸ್ಟ್ ನಮ್ಗೆ ಅದೇ ಒಂದು ಸಕ್ಸಸ್ ಕೊಡುತ್ತೆ. ಸೊ ನಾವು ನಮಗೆ ನಮ್ಮ ಪೇರೆಂಟ್ಸೇ ನಮ್ಮ ದೇವರು. ಅವ್ರ ಖುಷಿ ಯಾವುದ್ರಲ್ಲಿ ಕಾಡುತ್ತೆ ಅನ್ನೋದು ಅವ್ರಿಗೆ ಒಂದು ಅಭಿನಂದನಾ ಸಮಾರಂಭ ಮಾಡಬೇಕು ಅಂತ. ಅವ್ರ ಖುಷಿ ಈಗ ನಮ್ಮ ಅಣ್ಣ ಹೇಳ್ದಂಗೆ ಜನರುಗಳ ಜೊತೆ ಇರಬೇಕು. ಯಾವತ್ತು ಒಂದು ಊಟಕ್ಕೆ ಕೂರಬೇಕು ಅಂದರೂ ಡೈನಿಂಗ್ ಟೇಬಲ್ ಫುಲ್ ಜನ ಇರಬೇಕು. ಒಬ್ಬರೇ ಕೂತ್ಕೊಂಡ್ರೆ ಇವತ್ತು ನಂಗೆ ಊಟನೇ ಸೇರ್ತಾ ಇಲ್ಲ ಅಂತಾರೆ, ಆ ಥರ ಅವರು.
ಸಂಜೆ ಸರ್, ಐವತ್ತು ಸಾವಿರ ಜನ ಸೇರ್ತಾರೆ ಅಂದಾಗ ಆ, ಒಂದಿಷ್ಟು ಏನು ಗಲಾಟೆಗಳಾಗಬಾರ್ದು, ಹಿಂಸೆಗಳಾಗಬಾರ್ದು ಅನ್ನೋ ಒಂದು ಇರುತ್ತೆ. ಸೊ ಹೆಂಗಿರುತ್ತೆ ಪ್ರೊಟೆಕ್ಷನ್ ವೈಸ್?
ಪ್ರೊಟೆಕ್ಷನ್ ವೈಸ್ ಈಗ ಆಲ್ರೆಡಿ ಪೊಲೀಸ್ ಪರ್ಮಿಷನ್ ಲೆಟರ್ ಹಾಕಿದ್ದೀವಿ, ಪೊಲೀಸು ಇರ್ತಾರೆ. ಮತ್ತು ಸಿ ಎಂ ಬರ್ತಾ ಇರೋದ್ರಿಂದ ಅವ್ರದ್ದೇ ಆದಂಥ ಪ್ರೋಟೋಕಾಲ್ ಕೂಡ ಇರುತ್ತೆ. ಆಮೇಲೆ ಎಕ್ಸಿಬಿಷನಲ್ಲಿ ನಮ್ಮದು ಬಹುಶಃ ಇದೊಂದು ನಾಲ್ಕನೇದು ಐದನೇದು ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಬೃಂದ್ ಬೃಂದನ ಮದುವೆ ಕೂಡ ಅಲ್ಲೇ ಮಾಡಿದ್ದು. ಆವಾಗಲೂ ಒಂದು ಐವತ್ತು ಅರವತ್ತು ಸಾವಿರ ಜನ ಸೇರಿದರು. ಸೊ ಅದು ಅಭ್ಯಾಸ ಇದೆ. I hope ಏನೂ ಆಗದೆ ಇರೋ ಥರ ಒಳ್ಳೇದಾಗಲಿ.
ಯಾಕಂದ್ರೆ ಸೆಲೆಬ್ರಿಟಿಗಳು ಬರ್ತಾರಂದ್ರೆ ಆಬ್ವಿಯಸ್ಲಿ ನೂಕು ನುಗ್ಗಿ ಇದ್ದೇ ಇರುತ್ತೆ.
ಹಾಂ, ಇಲ್ಲ, ಅದಕ್ಕೆ ಒಂದು ಸ್ಪೆಷಲ್ ಒಂದು ಒಂದು ಸಾವಿರ ಜನ ಮುಂದ್ಗಡೆ ಸಪ್ರೇಟ್ ವಿ ಐ ಪಿ ಇದನ್ನು ಮಾಡಿದ್ದೀವಿ. ಅದಕ್ಕೆ ಎಸ್ಕಾಟ್ ಇರ್ತಾರೆ. ನಮ್ಮ ಅನಂತು, ವೆಂಕಟೇಶು ಅವ್ರು ಎಲ್ಲರೂ, ಮಹೇಶು ಅವರೆಲ್ಲರೂ ಸೇರಿಕೊಂಡು ಸಿನಿಮಾದವ್ರಿಗೆ ಒಂದು ಸಪ್ರೇಟಾಗಿ ಬಾಡಿ ಗಾರ್ಡ್ಸ್ಗಳು, ಪೊಲೀಸ್ಗಳು ಎಕ್ಸ್ಟ್ರಾ ಹಾಕಿ ಸಪ್ರೇಟ್ ಅವ್ರಿಗೆ ಒಂದು ಸ್ಟೇಜ್ ಬ್ಯಾಕ್ ಸೈಡಿಂದ ಬರೋದಕ್ಕೆ ಒಂದು ದಾರಿ ಮಾಡಿದ್ದೀವಿ. ಸೊ ಅವ್ರಿಗೆ ಒಂದು ಎಕ್ಸಿಬಿಷನಲ್ಲಿ ಹಿಂದ್ಗಡೆ ಒಂದು ಮುಂದ್ಗಡೆ ಗೇಟ್ ಇದೆ, ಮುಂದೆಯಿಂದ ಪಬ್ಲಿಕ್ಗೆ, ಹಿಂದೆಯಿಂದ ಅವ್ರಿಗೆ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಎಲ್ರಿಗೂ ಮಾಡ್ತೀರಾ? ಮೀಡಿಯಾದವರಿಗೂ ವ್ಯವಸ್ಥೆ ಮಾಡ್ತೀರಾ ಹೇಗೆ?
ಅವರು ಸೇರೆ ಎಲ್ಲ ಖಂಡಿತವಾಗ್ಲು.
ನೀವು ಫಸ್ಟ್ ಸೆಲೆಬ್ರಿಟಿಗಳು.
ನೀವೇ ಫಸ್ಟ್ ಸೆಲೆಬ್ರಿಟಿಗಳಲ್ವಾ?
ಅಲ್ಲ, ಎಷ್ಟೋ ಸಲ ಅಂತ
ಇಲ್ಲ ಸರ್, ಅಂದ್ರೆ ರೀಸೆಂಟ್ ಮದ್ವೆ ಆಯ್ತಲ್ಲ ಅಲ್ಲಿ, ಸೊ ಅವಾಗ ಅಭಿಮಾನಿಗಳು ಹೌದು, ಎಲ್ಲರೂ ಒಂದೇ ಗೇಟು, ಒಂದೇ ಇದು,
ಡಾಲಿ ಡಾಲಿ ಧನಂಜಯ್ ಇದು. ಹ್ಮ್
ಸೊ ತೊಂದರೆಗಳಾಗುತ್ತೆ ಲಾಸ್ಟ್ ಮೊಮೆಂಟ್ ಅಲ್ಲಿ.
ಎಲ್ಲರೂ ಸ್ವಲ್ಪ ತೊಂದರೆಗಳಾಗಿತ್ತು.
ಆಗ್ತವೆ. ಆ
ತೊಂದರೆ ಆಗಿತ್ತು.
ಹ್ಮ್
ನೂಕು ನುಗ್ಗು ಜಾಸ್ತಿ ಆಗೋಗ್ಬಿಟ್ಟಿತ್ತು, ಜಾಸ್ತಿ ಜನ ಬಂದ್ಬಿಟ್ಟಿದ್ರು.
ಇಲ್ಲ ಇಲ್ಲ, ಅದನ್ನೆಲ್ಲ ಆಗು ಹೋಗು ಟೆಕ್ನಿಕಲ್ ಪ್ರಾಬ್ಲಮ್ಸ್ನೆಲ್ಲ ಡಾಲಿ ಧನಂಜಯ್ ಮದುವೆ ಕೂಡ ಬಂದಿದ್ದೆ ಅಲ್ಲಿ. ಸೊ ಹಂಗಾಗಿ ಆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಷ್ಟು ಕಮ್ಮಿ ಮಾಡ್ಬೇಕು ಅದು ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಈ ಹದಿನಾರನೇ ತಾರೀಕು ಹುಟ್ಟುಹಬ್ಬ ಆಗಿದೆ ಅಂದ್ರೆ ಅವತ್ತಿನ ದಿನ ಹೇಗೆ, ಏನ್ ಸೆಲೆಬ್ರೇಷನ್, ಏನ್ ಮಾಡ್ತಾ ಇದ್ದೀವಿ?
ಸೆಲೆಬ್ರೇಷನ್ ಅಂದರೆ ಅವತ್ತೇ, ಪ್ರತಿ ವರ್ಷ ಅವತ್ತೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಿದ್ದು. ಈ ಸತಿ ಎಂಬತ್ತು ವರ್ಷ ಆದ್ರಿಂದ ನಮ್ಮ ತಾಯಿ ಕೆಲವು ಪೂಜೆಗಳೆಲ್ಲ ಇಟ್ಕೊಂಡಿದ್ದಾರೆ. ಎರಡು ದಿವಸ ಹೋಮ ಎಲ್ಲ ಇದೆ. ಸೊ ಆ ಪೂಜೆಗೆ ಡಿಸ್ಟರ್ಬ್ ಆಗ್ತದೆ ಜನ ಬಂದರೆ ಅಂತ ಅಂದ್ಬಿಟ್ಟು ಹದಿನಾರನೇ ಎಕ್ಸಾಕ್ಟ್ಲಿ ಸಿಕ್ಸ್ಟೀನ್ತ್ ಅವ್ರದ್ದು ಎಂಬತ್ತು ವರ್ಷ ಆಗತ್ತಲ್ಲ, ಅದಕ್ಕೆ ಆ ಫಂಕ್ಷನ್ನು ಎರಡು ದಿವಸ ಮುಗಿಸಿ ಆಮೇಲೆ ಎಲ್ಲಾರ್ದು ಡೇಟ್ಸ್ ಎಲ್ಲ ತೊಗೊಂಡು ಸುದೀಪು ಇವ್ರದ್ದು ಸಿ ಎಮ್ದೆಲ್ಲ ತೊಗೊಂಡು ಮೂವತ್ತೊಂದಕ್ಕೆ ಹದಿನೈದು ದಿವಸ ಆದಮೇಲೆ ಮಾಡ್ತಾರೆ.
ಅದು ಹದಿನಾರನೇ ಡಿಸೆಂಬರ್, ಹದಿನಾರನೇ ತಾರೀಕು ಮತ್ತೆ ಆ ಥರ.
ಸರ್, ಕನ್ನಡ ಇಂಡಸ್ಟ್ರಿ ಮಾತ್ರನಾ ಅಥವಾ ಪರಭಾಷೆಯಿಂದ ಕೂಡ?
ಇಲ್ಲ, ಕನ್ನಡ ಇಂಡಸ್ಟ್ರಿ ಮಾತ್ರ.
ಒಟ್ಟು ನೀವು ಎಷ್ಟು ಜನ ಇದ್ದೀರಿ ಫ್ಯಾಮಿಲಿ?
ನಮ್ಮ ಫ್ಯಾಮಿಲಿನ ನಮ್ಮ ತಂದೆಗೆ ನಾನು ಫಸ್ಟು, ಸೆಕೆಂಡು, ಮತ್ತು ನನ್ನ ತಮ್ಮ, ಮತ್ತು ಜೊತೆಗೆ ಮಗನ ಥರನೇ ಅವ್ರ ತಮ್ಮನ್ನು ಕೂಡ ಸಾಕಿದ್ದಾರೆ.
ನಿಮ್ಮ ಬ್ರದರ್ ಹೆಸರು?
ನಮ್ಮ ಬ್ರದರ್ ಹೆಸರು ಮಂಜೇಶ್ ಅಂತ. ಆ್ಯಕ್ಚುಲಿ ನನ್ನ ಹೆಸರು ಸಂದೇಶ್ ನಾಗರಾಜ್ ಅಂತ, ಬಟ್ ಅವರು ಮಗನ ನೇಮ್ ಅವ್ರು ಇಟ್ಕೊಂಡ್ಬಿಟ್ಟಿದ್ದಾರೆ. ಅವರು ಅವ್ರ ಹೆಸರು ಎಸ್ ನಾಗರಾಜ್ ಅಂತ. ಆ್ಯಕ್ಚುಲಿ ಅವ್ರದ್ದು ಹೋಟೆಲ್ಲು, ರೆಸ್ಟೋರೆಂಟ್ಸು, ಪ್ರೊಡಕ್ಷನ್ನು ಎಲ್ಲನೂ ಸಂದೇಶ್ ಇದರಲ್ಲೇ ಬಂತಲ್ಲ, ಹಂಗಾಗಿ ಅವ್ರಿಗೆ ಜನನೇ ಅವ್ರದ್ದು ಸಂದೇಶ್ ನಾಗರಾಜ್ ಅಂತ ಕೊಟ್ಬಿಟ್ಟಿದ್ದು. In fact first S Nagaraj ಅಂತ ನಿಂತಿದ್ದು ಬ್ಯಾಲೆಟ್ ಪೇಪರಲ್ಲಿ, ಆಮೇಲೆ ತಿರ್ಗಾ ನೆಕ್ಸ್ಟ್ ಟೈಮು ಸಂದೇಶ್ ನಾಗರಾಜ್ ಅಂತ ಬ್ಯಾಲೆಟ್ ಪೇಪರಲ್ಲಿ ಚೇಂಜ್ ಮಾಡಿಕೊಂಡ್ರು.
ನಿಮ್ಮ ಕಕ್ಷಿ ಅಲ್ವಾ ಕೇಳಬೇಕಾಗಲ್ಲ.
ಹಂಗೇನಿಲ್ಲ.
ಹ್ಮ್
ನಮ್ದು ಈಗಲೂ ಕೂಡ ಜಾಯಿಂಟ್ ಫ್ಯಾಮಿಲಿ,
ನಾವೆಲ್ಲ ಒಟ್ಟಿಗೆ ಇರೋದು ಈಗಲೂ.
ಅಣ್ಣ, ಅಪ್ಪ, ಚಿಕ್ಕಪ್ಪ.
ಜಾಯಿಂಟ್ ಫ್ಯಾಮಿಲಿ ಇದು ಇಲ್ವೇ ಇಲ್ಲ ಬಿಡಿ, ಬೆರಳೆಣಿಕೆ.
ಅದೇ ನಾವ್ ಹೇಳ್ತೀವಲ್ಲ, ನಮ್ ತಂದೆಗೆ ಜನ ಇರ್ಬೇಕು, ನಮ್ಮ ಚಿಕ್ಕಪ್ಪನೂ ಪಕ್ಕ ಪಕ್ಕ.
ಹಾ, ಮೂರ್ ಮನೆ ಪಕ್ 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 ಪಕ್ಕದಲ್ಲೇ ಇದೆ. ಹ್ಮ್ ಒಂದೇ ಗೇಟ್ಗಳು ಸಪ್ರೇಟ್ ಇದೆ, ಒಳಗಡೆ ಒಟ್ಟಿಗೆ ಓಡಾಡ್ಬೋದು.
ನಿಮ್ಮ ತಂದೆಯಿಂದ ನಿಮ್ಮ ಮಕ್ಕಳಿಗೆ ಸಿಕ್ಕಂತ ಮಾಹಿತಿ ಏನು ಅಂದ್ರೆ, ಅವ್ರ ತಂದೆ ನಿಮ್ಗೆ ಇನ್ಫಾರ್ಮೇಶನ್ ಇರ್ತಲ್ಲ, ಹೀಗೆ ಇರಬೇಕು ಅಂತ, ಏನಾದ್ರು ಗೈಡೆನ್ಸ್ ಮಾಡಿದ್ರೆ ನಿಮ್ಮ ತಂದೆ?
ಏನಿಲ್ಲ, ನನಗೆ ಬಿಸ್ನೆಸ್ ಅಲ್ಲಿ ಅವ್ರ ಜೊತೆನೇ ಇದ್ದೀನಲ್ಲ ನಾನು. ಆಲ್ಮೋಸ್ಟ್ ಆಲ್ ನಂದು age about eleven twelve years ಇದ್ದಾಗಿಂದನೂ ಅವ್ರ ಜೊತೆಲೇ ಇದ್ದೀನಿ. ಸೊ ಅವರು ಯಾರಿಗೂ ಬಡ್ಡಿ ಕೊಡಬೇಡ ಅಂತ ಹೇಳಿದ್ದಾರೆ, ಬಡ್ಡಿ ಕಟ್ಟು ಅಂತ ಹೇಳಿದ್ದಾರೆ. ಆ ಕಟ್ಸಿದ್ರೆ ಅದಾಗದೇ ಕಲ್ಸ್ಬಿಡ್ತದೆ ನಿನಗೆ, ಒಳ್ಳೇದು ಕೆಟ್ಟದು ಎಲ್ಲ ಅದೇ ಹೇಳ್ಕೊಡುತ್ತೆ. ಸಾಲ ಹಂಗಂತ ಸಾಲ ಮಾಡು ಅಂತ ಹೇಳಲ್ಲ, ಜಸ್ಟ್ ಒಂದ್ ಸ್ವಲ್ಪ ಬಡ್ಡಿ ಕಟ್ಟು, ಆನೆಸ್ಟಾಗಿ ಬಡ್ಡಿ ಸಾಲ ತಗೊಂಡು ಆನೆಸ್ಟಾಗಿ ತೀರ್ಸು, ಬಿಸ್ನೆಸ್ ಅದೇ ಕಲಿಸ್ತದೆ ಅಂದ್ರು. ಕಲ್ಸಿದೆ ಅದೇ ತರ.
ಅವರು ರೆಂಟಲ್ ಪ್ರಾಪರ್ಟೀಸ್ ಇಷ್ಟಪಡಲ್ಲ. ಯಾವಾಗಲೂ ಅದು ತಿಂಗಳು ಕಡೆಯಲ್ಲಿ ಬರುತ್ತೆ, ಇನ್ನು ಇಪ್ಪತ್ತೊಂಬತ್ತು ದಿನ ನೀವು ಸೋಮಾರಿಗಳಾಗ್ಬಿಡ್ತೀರ, ನೀವು ಕಷ್ಟಪಟ್ಟು. ಈಗಲೂ ಅವ್ರಿಗೆ ಜಮೀನು ತಗೊಳ್ಳೋದು, ಬಾಡಿಗೆ ಬರಂಗೆ ಮಾಡೋದು ಅದು ಇಷ್ಟ ಇಲ್ಲ. ಅದು ಕಷ್ಟಪಡಬೇಕು, ಆವಾಗ ನಿಮಗೆ ಮನೇಲಿರೋರ್ಗೂ ಸ್ಪೇಸ್ ಸಿಕ್ಕುತ್ತೆ, ನೀವು ಕೆಲಸ ಮಾಡ್ತೀರಾ, ಹಾರ್ಡ್ ಕೋರ್ ಮನಿ ಅನ್ನೋದು ಗೊತ್ತಾಗುತ್ತೆ. ಈಗ ನಾವೇನೋ ಬಾಡಿಗೆ ಬರಂಗೆ ಮಾಡಿಟ್ರೆ ಇಪ್ಪತ್ತೈದು ದಿನ ಇಪ್ಪತ್ತಾರು ದಿನ ಹೋಟೆಲ್ಗಳು ಸುತ್ತಕೊಂಡು ಬಾರು, ರೆಸ್ಟೋರೆಂಟು, ಪಬ್ಬು ಆ ಥರ ಹೋಗ್ತೀರಾ, ಇನ್ನೆರಡು ದಿನ ವಸೂಲಿಗೆ ಹೋಗ್ಬಿಟ್ಟು ಇಸ್ಕೋತೀರಾ. ಆಮೇಲೆ ಈ ಮಾತು ಇಂಟ್ರೆಸ್ಟ್ದು ನನಗೆ ಕೂಡ ಹೇಳಿದರು, ಯಾರಾದರೂ ಬಡವ್ರು ಬಂದರೆ ಕೇಳ್ತಾರೆ, ನಿಮ್ಮ ಹತ್ರ ದುಡ್ಡಿದೆ ಅಂತ ಕೇಳ್ತಾರೆ, ಅವ್ರೊಂದು ಐವತ್ತು ಸಾವಿರ ಕೇಳ್ತಾರೆ, ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಬಿಡು, ಇಂಟ್ರೆಸ್ಟು ಮತ್ತು ವಾಪಸ್ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ನೇ ಇಟ್ಕೋಬೇಡ, ಅದು ಬರೋದು ಇಲ್ಲ. ಇಂಟ್ರೆಸ್ಟ್ ಕೊಟ್ಟರೆ ನೀನು ಕೊಟ್ಟಿರೋ ದಾನನೂ ಹೋಗುತ್ತೆ, ನಿನ್ನ ಕಡೆಗೆ ನೀ ಕೇಳಿದಾಗ ಅವ್ರು ಬೈಕೊಂಡು ಓಡಾಡ್ತಾರೆ ಅಷ್ಟೆ.
ಅಂದ್ರೆ ಇಂಡಸ್ಟ್ರಿಲಿ ತುಂಬಾ ಕಡೆ ನಿಮ್ಮ ತಂದೆ ಕೂಡ ಬಂದವ್ರಿಗೆಲ್ಲ ಕೊಟ್ಟು
ಅವರು ಎಲ್ಲ ಕಡೆ ಕೊಟ್ಟು ಬಿಟ್ಟಿದ್ದಾರೆ.
ಹ್ಮ್
ಸೊ ಅದು ಬರ್ದೇ ಇದ್ರೂ ನಿಮ್ಗೆ ಗೊತ್ತಿರುತ್ತೆ ಎಷ್ಟೊಂದು ವಿಚಾರಗಳಿರುತ್ತೆ.
ಇಲ್ಲ, ಅದೆಲ್ಲ ಬಂದ್ರೆ ಒಂದು ಸಿನಿಮಾ ಮಾಡ್ಬೋದು.
ಸೊ ಅದನ್ನ ಹೇಗೆ ಹ್ಯಾಂಡಲ್ ಮಾಡ್ತೀವಿ ನೀವೆಲ್ಲ?
ನಾ ಒಂದ್ ಸಿನಿಮಾನ ಒಂದು ಐದಾರು ಸಿನಿಮಾ ಮಾಡ್ಬೋದು, ದೊಡ್ಡ ಬಜೆಟ್ ಸಿನಿಮಾ ಮಾಡ್ಬೋದು.
ಪ್ರತಿಯೊಂದು ಡೈರೆಕ್ಟ್ರಿಗೆ ಅಡ್ವಾನ್ಸ್ ಕೊಟ್ಟಿರ್ತಾರೆ, ಮನೆಗೆ ಬಂದವ್ರಿಗಂತೂ.
ಅವ್ರ ತರ ಸಿನಿಮಾ ನಾನ್ ಮಾಡಕ್ಕಾಗಲ್ಲ ಬಿಡಿ. ಒಟ್ಟೊಟ್ಟಿಗೆ ಆರಾರು ಏಳು ಏಳು ಒಟ್ಟೊಟ್ಟಿಗೆ ಅನೌನ್ಸ್ ಮಾಡೋರು, ಐದೈದು ಎಲ್ಲ ಆರ್ಟಿಸ್ಟ್ಗೂ ಎಲ್ಲರಿಗೂ ಒಂದೊಂದು ಸಿನಿಮಾ ಮಾಡೋರು. ಈಗ ಆ ಥರ ಇಲ್ವೂ ಇಲ್ವಲ್ಲ, ಈಗ ಚೇಂಜ್ ಆಗಿದೆ.
ಈ ಪೊಲಿಟಿಕಲ್ಲು ಮತ್ತೆ ಸಿನಿಮಾ ಎರಡು ನಂಟು ತುಂಬಾ ಚೆನ್ನಾಗಿರೋದ್ರಿಂದ ಸೊ ಅದು ಹೇಗಿರುತ್ತೆ ಆ ಎರಡು ಸಂಬಂಧ?
ಹ್ಮ್ ನಮ್ಗೆ ಆಲ್ ಪಾರ್ಟೀಸ್, ಎಲ್ಲ ಪಾರ್ಟೀಸು ಬರ್ತಾರೆ.
ಯಾಕಂದ್ರೆ
ಆರ್ ಅಶೋಕ್ ಬರ್ತಾ ಇದ್ದಾರೆ ಬಿ ಜೆ ಪಿಯಿಂದ. ಆಮೇಲೆ ನಮ್ಮ ಎಮ್ ಎಲ್ ಎಗಳು Mysuru M L A B J ಪಿಯವರು ಬರ್ತಾರೆ. ಆಮೇಲೆ ಜನತಾದಳದಿಂದ ಸಾರಾ ಮಹೇಶು ಮತ್ತು ಜಿ ಟಿ ದೇವೇಗೌಡರು. ಇನ್ನು ಮಿಕ್ತವರೆಲ್ಲ ಕಾಂಗ್ರೆಸ್ ಇರೋದು, ಎಲ್ಲರೂ ಕಾಂಗ್ರೆಸ್ ಅವರು ಎಲ್ಲರೂ ಬರ್ತಾ ಇದ್ದಾರೆ.
ಎಲ್ಲ ಪಾರ್ಟಿಲೂ ಇರೋದ್ರಿಂದ.
ಎಲ್ಲ ಪಾರ್ಟಿ ಎಲ್ಲ ಪಾರ್ಟಿ ಜೊತೆನೂ ಚೆನ್ನಾಗಿದ್ದೀವಿ.
ಈ ಎಂಬತ್ತನೇ ವರ್ಷದ ಮೆಮೊರಿಗೆ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸಿನಿಮಾ ಲಾಂಚಿಂಗ್ ಅಥವಾ ಏನಾದ್ರು ಜನರಿಗೆ ಉಪಯೋಗ ಅಂತ ಏನಾದ್ರು?
ಇಲ್ಲ, ಆ್ಯಕ್ಚುಲಿ ಇದೆ ಒಂದು ಎರಡು ಹೀರೋದು ಕಾಲ್ ಶೀಟ್ ರೆಡಿ ಇದೆ, ಬಟ್ ಡೈರೆಕ್ಟರ್ ಆಗಿಲ್ಲ, ಕತೆಗಳಾಗಿಲ್ಲ. ಸೊ ಹಂಗಾಗಿ ಅನೌನ್ಸ್ ಮಾಡೋಕ್ಕಾಗಿಲ್ಲ. ಇಲ್ಲದೇ ಇದ್ದರೆ ಅದನ್ನು ಇತ್ತು ಪ್ಲ್ಯಾನಲ್ಲಿ, ಅನೌನ್ಸ್ ಮಾಡೋಣ ಅಂತ. ಸುಮ್ಮನೆ ನಂಬರ್ ಹಾಕ್ಬಿಡ್ಬೇಕಾಗತ್ತೆ, ಡೈರೆಕ್ಟ್ರ್ ಇಲ್ಲ, ಹೆಸರಿಲ್ಲ, ಕತೆ ಇಲ್ಲ, ಸುಮ್ಮನೆ ಯಾಕೆ ಅಂದ್ಬಿಟ್ಟು ಅದನ್ನು ಡ್ರಾಪ್ ಮಾಡಿ.
ಆಮೇಲೆ ಇದು ಬರೇ ಸಿನಿಮಾದವ್ರ ಫಂಕ್ಷನ್ ಆಗಿದ್ರೆ ಈ ಥರ ಲಾಂಚ್ ಅದೆಲ್ಲ ಬರುತ್ತೆ. ರಾಜಕೀಯದವರು ಬರ್ತಿರೋದ್ರಿಂದ ಅವರು ಯಾರು ಸಪೋರ್ಟ್ ಇಲ್ಲದೆ ಅವರೇ ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಅವ್ರಿಗೆ ಯಾರು ಗಾಡ್ ಫಾದರ್ ಅನ್ನೋರು ಇರಲಿಲ್ಲ, ತುಂಬ ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ. ಸೊ ಇದೊಂದು ಅವಕಾಶ ಸಿಕ್ಕಿದೆ, ಅವ್ರು ಕೂಡ ಅಲ್ಲಿ ಬರೋರಿಗೆ ಅವ್ರ ಅಭಿನಂದನೆ ಹೇಳ್ತಾರೆ. ಅವ್ರ ಕಡೆಯಿಂದ ಒಂದು thanks ಹೇಳೋದಕ್ಕೆ ಇನ್ನು ನಾವು ಮಕ್ಕಳಾಗಿ ನಾವು ನಮಗೂ ಒಂದು ಅವಕಾಶ ಸಿಕ್ಕಿದೆ ಎಲ್ಲರಿಗೂ thanks ಹೇಳೋಕ್ಕೆ. ಸೊ ಎಲ್ಲ ಕ್ಷೇತ್ರಗಳು ಇರೋದ್ರಿಂದ ಎಲ್ಲರಿಗೂ ಒಂದು thanks ಹೇಳ್ಬೋದು ಅನ್ನೋ ಒಂದು ಆಸೆ ಅಷ್ಟೆ.
ಸರ್, ಜಾಯಿಂಟ್ ಫ್ಯಾಮಿಲಿ ಏನಾದ್ರು ನಿಮ್ಮ ತಂದೆಯವರು ನಿಮ್ಮ
ಚಿಕ್ಕಪ್ಪ ಒಬ್ಬರೇ ಇರೋದು.
ಅದೇ ಅದೇ ಚಿಕ್ಕಪ್ಪ ನೀವು ನೀವು
ತಂದೆಯವ್ರಿಗೆ ಆರು ಜನ, ಇಬ್ಬರು ಅಕ್ಕಂದಿರು, ಆಮೇಲೆ ಮೂರನೇಯವರು ನಮ್ಮ ತಂದೆ, ನಾಲ್ಕು ಜನ ತಂಗಿ, ಆಮೇಲೆ ಲಾಸ್ಟು ನನ್ನ ಚಿಕ್ಕಪ್ಪ. ಒಟ್ಟು ಏಳು ಜನ ಅವರು. ಅದರಲ್ಲಿ ಒಂದು ಅಕ್ಕ ಒಂದು ತಂಗಿ ತೀರೋಗ್ಬಿಟ್ಟಿದ್ದಾರೆ. ಒಬ್ಬರು ಅಕ್ಕ ಇದ್ದಾರೆ, ಇನ್ನು ಮೂರು ಜನ ತಂಗೀರಿದ್ದಾರೆ, ಮತ್ತು ಚಿಕ್ಕಪ್ಪ ಇದ್ದಾರೆ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಹಂಗೆಲ್ಲ ಏನು ಬರಲ್ವ?
ಅವ್ರು ಬರಕ್ ಬಿಡೋದೇ ಇಲ್ಲ.
ಚಾನ್ಸೇ ಬರಲ್ಲ. ಏಕೆ ಅಂತಂದರೆ ಅವ್ರಿಗೆ ಅವರೇ ಬಾಸ್ ಅಲ್ವಾ, ಅವ್ರು ನೋಡಿದ್ರೆ ಎಲ್ಲರೂ ಎದ್ರಕಂತ, ಅವ್ರೇನು ಬೈಯಲ್ಲ ಏನಿಲ್ಲ, ಅವರೇ ಸಾಕಿರೋದು ಎಲ್ಲಾರ್ನೂ. ಅವ್ರ ತಂಗೀರಾಗ್ಬೋದು, ಅವ್ರ ಅಕ್ತೀರಾಗ್ಬೋದು, ಮತ್ತು ನಮ್ಮ ತಾಯಿ ಮನೆಯವ್ರಿಗೂ ಕೂಡ ಅವರೇನೆ. ನಮ್ಮ ತಾಯಿ ಸೈಡು ಎರಡು, ನಮ್ಮ ತಾಯಿ ನಮ್ಮ ತಾಯಿನೇ ದೊಡ್ಡವರು, ಮತ್ತು ಅವ್ರಿಗೆ ಎರಡು ಜನ ತಮ್ಮದಿರು, ಮೂರು ಜನ ತಂಗೀರಲ್ವ, ಹಾಂ ಮೂರು ಜನ ಇದ್ದಾರೆ. ಅವ್ರುಗಳಿಗೆಲ್ಲರಿಗೂ ಮದುವೆ ಮಾಡಿರೋದು ನಮ್ಮ ತಂದೆನೇ. ಅವು ಎರಡು ಜನ ಅಕ್ತೀರ್ ಬಿಟ್ಟರೆ ಇನ್ನು ಎಲ್ಲರಿಗೂ ಇವರೇ ಮದುವೆ ಮಾಡಿರೋದು. ಚಿಕ್ಕಪ್ಪನೂ ಕೂಡ ಮೈಸೂರಿಗೆ ಅವರೇ ಕರ್ಕೊಂಬಂದು, ನಮ್ಮ ಅವ್ರ ನಮ್ಮ ತಂದೆದು ಊರು ಸೀತಾಪುರ, ಪಾಂಡವಪುರ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ಸೊ ಅಲ್ಲಿಂದ ಮೈಸೂರಿಗೆ ಬಂದು, ಮೈಸೂರಿಂದ ಬೆಂಗಳೂರು.
ಮೈಸೂರು ಮೇಯರ್ ಮಾಡಿದ್ರಲ್ಲ.
ನಮ್ಮ ಚಿಕ್ಕಪ್ಪನ ಮಾಡಿದರು.
ಬಂದು.
ಹ್ಞೂ ಈಗ ನಮ್ಮ ತಂದೆ ಎಮ್ ಎಲ್ ಸಿ ಆಗಿದ್ರು, ಈಗ ಮುಗೀತು ಅವ್ರದ್ದು ಅವಧಿ, ಟೂ ಇಯರ್ಸ್ ಆಯಿತು ಮುಗ್ದು.